ನಟ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಯಾಕಂದ್ರೆ ನಿನ್ನೆ ಬಳ್ಳಾರಿ ಜೈಲಿಗೆ ದರ್ಶನ್ ಕುಟುಂಬಸ್ಥರು ಕೂಡ ಬಂದಿದ್ರು. ದರ್ಶನ್ ತಾಯಿ, ಅಕ್ಕ ಹಾಗೂ ಕುಟುಂಬಸ್ಥರು ಬಂದು ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ದಾರೆ. ದರ್ಶನ್ಗೆ ಧೈರ್ಯ ತುಂಬಿ ತಾಯಿ ಮೀನಾ ಬಂದು ಹೋಗಿದ್ರು. ಎರಡನೇ ಬಾರಿಗೆ, ಅಂದರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ಒಂದು ಬಾರಿ ಭೇಟಿ ಆಗಿದ್ರು. ಈಗ ಬಳ್ಳಾರಿ ಜೈಲಿಗೆ ನಿನ್ನೆ ಬಂದಿದ್ರು. ರಾಜರಾಜೇಶ್ವರಿ ದೇವಿಯ ಆಶೀರ್ವಾದ ಇದೆ, ಸೊ ಹೆದರಬೇಡ ಅಂಥೇಳಿ ಧೈರ್ಯ ತುಂಬಿ ಹೋಗಿದ್ದಾರಂತೆ. ಸೊ ಕೆಟ್ಟ ಗಳಿಗೆ ಇದೆ, ಸೊ ಕೆಟ್ಟ ಗಳಿಗೆ ನಡೆದಿರಬಹುದು, ಸೊ ನಿನ್ನ ಜೊತೆಗೆ ನಾವಿದ್ದೇವೆ ಅಂಥೇಳಿ ತಾಯಿ ಈ ರೀತಿಯಾಗಿ ಮಗನಿಗೆ ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ದಾರೆ. ದೇವಿಯ ಕೃಪೆ ಇದೆ, ಆದಷ್ಟು ಬೇಗ ಜಾಮೀನು ಸಿಗತ್ತೆ ಅಂಥೇಳಿ ತಾಯಿ ಹೇಳಿರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ನಟ ದರ್ಶನ್ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾರೆ. ಸೊ ತಾಯಿ ಮಾತಿಗೆ ದರ್ಶನ ಧೈರ್ಯವನ್ನು ತೆಗೆದುಕೊಂಡಿದ್ದಾರಂತೆ. ಸೊ ದರ್ಶನ್ ಈಗಾಗಲೇ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಸೊ ನಿನ್ನೆ ತಾಯಿ ಬಂದಿದ್ರು, ಜೊತೆಗೆ ಅವರ ಕುಟುಂಬಸ್ಥರು ಕೂಡ ಬಂದಿದ್ರು. ಎಲ್ಲರೂ ಕೂಡ ಅದೇ ವಿಚಾರ, ಬೇಲ್ ಸಿಗತ್ತೆ, ಟೆನ್ಷನ್ ಬೇಡ, ಧೈರ್ಯ ತಗೊಳ್ಳಿ, ಅದೆಲ್ಲವೂ ಕೂಡ ಸರಿ ಹೋಗತ್ತೆ ಅಂಥೇಳಿ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ನೋಡಬೇಕು, ಇದುವರೆಗೂ ಕೂಡ ದರ್ಶನ್ ಕಡೆಯಿಂದ ಬೇಲ್ಗೆ ಅಪ್ಲೈ ಮಾಡಿಲ್ಲ, ಬಟ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಸೊ ಬೇಲ್ ಸಿಗುವಂಥ ಸಾಧ್ಯತೆ ಇದೆ ಅಂತ ತಾಯಿ ಆ ರೀತಿಯ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿರುವಂಥ ಹಿನ್ನೆಲೆಯಲ್ಲಿ, ಅಂದರೆ ಭಾಳಷ್ಟು ಬೇಡಿಕೆಯನ್ನು ಇಟ್ಟಿದ್ರು, ತಾಯಿಯನ್ನು ನೋಡಬೇಕು ನೋಡಬೇಕು ಅಂತೇಳಿ ದರ್ಶನ್ ಹೇಳ್ತಾನೆ ಇದ್ರು. ಸೊ ಕೊನೆಗೂ ಕೂಡ ತಾಯಿ ಬಳ್ಳಾರಿ ಜೈಲಿಗೆ ಬಂದು ದರ್ಶನ್ನ ಭೇಟಿಯಾಗಿ ಮಗನಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಹೊರಗಡೆ ಬರ್ತೀರಿ, ಬೇಲ್ ಸಿಗತ್ತೆ, ಧೈರ್ಯ ತಗೊಳ್ಳಿ ಅಂತೇಳಿ. ಇದರ ಜೊತೆಗೆ ದರ್ಶನ್ ಅವರಿಗೂ ಕೂಡ ಟಿ ವಿ ಕೊಡಲಾಗಿತ್ತು, ಅದು ಕಾಡಿಬೇಡಿ ಟಿ ವಿಯನ್ನು ಪಡೆದುಕೊಂಡಿದ್ರು ದರ್ಶನ್. ಆದರೆ ದರ್ಶನ್ಗೆ ಮತ್ತೆ ನಿರಾಸೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಚಂದನ ವಾಹಿನಿ ಬಿಟ್ಟರೆ ಬೇರೆ ಯಾವ ಚಾನೆಲ್ ಕೂಡ ಬರ್ತಿಲ್ಲ ಅಂತ. ಸೊ ಬೇರೆ ಬೇರೆ ಚಾನೆಲ್ ಹಾಕಿಸುವಂತೆ ದರ್ಶನ್ ಮನವಿಯನ್ನು ಮಾಡಿದ್ದಾರೆ. ಆದರೆ ಜೈಲ್ ನಿಯಮದಂತೆ ಏನಿದೆಯೋ ಅಷ್ಟೇ ಬರುತ್ತೆ, ಅದನ್ನೇ ನೋಡಬೇಕು ಅಂಥೇಳಿ ಸಿಬ್ಬಂದಿಗಳು ಹೇಳಿದ್ದಾರಂತೆ. ಸೊ ದರ್ಶನ್ ಮನವಿಗೆ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ ಜೈಲು ಸಿಬ್ಬಂದಿಗಳು. ಅಂದರೆ ಸರ್ಕಾರಿ ಚಾನೆಲ್ಗಳು ಏನಿರುತ್ತಲ್ಲ ಅದೇ ಚಾನೆಲ್ ಬರುತ್ತೆ, ಅದನ್ನೇ ನೋಡಬೇಕು. ಈಗ ಬೇರೆ ಬೇರೆ ಖಾಸಗಿ ಚಾನೆಲ್ ನೋಡೋದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ದರ್ಶನ್ಗೆ ಕೊಟ್ಟಿರುವಂಥ ಟಿ ವಿಯಲ್ಲಿ ಒಂದೇ ಒಂದು ಚಾನೆಲ್, ಅದು ಚಂದನ ವಾಹಿನಿ ಬರ್ತಾ ಇರುವಂಥದ್ದು, ಚಂದನ ಡಿ ಡಿ ಚಂದನ ಒಂದೇ ಒಂದು ಚಾನೆಲ್ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ದರ್ಶನ್ಗೆ ನಿರಾಸೆ ಆಗಿದೆ. ಸೊ ಬೇರೆ ಚಾನೆಲ್ಗಳು ನೋಡೋದಕ್ಕೆ ಅಥವಾ ಬೇರೆ ಬೇರೆ ಕಾರ್ಯಕ್ರಮವನ್ನು ನೋಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂಥೇಳಿ ಮನವಿಯನ್ನು ಮಾಡಿದಾರಂತೆ. ಆದರೂ ಕೂಡ ಇವರ ಮನವಿಗೆ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರಂತೆ ಜೈಲು ಸಿಬ್ಬಂದಿಗಳು. ನೀವು ಹೇಳ್ದಂಗೆ ನಾವು ಕೇಳ್ಕೊಂಡಿರೋಕ್ಕಾಗಲ್ಲ, ನಿಯಮ ಏನಿದೆ ಆ ನಿಯಮದ ತಕ್ಕಂತೆ ಟಿ ವಿ ಕೊಟ್ಟಿದ್ದೀವಿ, ಆ ಟಿ ವಿಯಲ್ಲಿ ಏನು ಬರುತ್ತೋ ಅದನ್ನೇ ನೋಡಿ ಅಂಥೇಳಿ.
ಹಂಗಾಗಿ ದರ್ಶನ್ಗೆ ಇಲ್ಲಿ ನಿರಾಸೆ ಆಗಿರುವಂಥದ್ದು. ಸೊ ಕಾಡಿಬೇಡಿ ಅಂತಿಂತೂ ಟಿ ವಿಯನ್ನು ಪಡೆದುಕೊಂಡಿದ್ರು, ಆದರೆ ಇರೋದು ಒಂದೇ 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 ಚಾನಲ್, ಚಂದನ ವಾಹಿನಿ ಮಾತ್ರ ಬರ್ತಿದೆ ಅಂತೆ. ಉಳಿದಿರುವಂಥ ಯಾವುದೇ ಚಾನಲ್ ಬರ್ತಾ ಇಲ್ಲ. ಅಲ್ಲಿ ಅವಕಾಶ ಇಲ್ಲ ಬೇರೆ ಚಾನಲ್ಗಳಿಗೆ. ಏನೇ ಇದ್ರೂ ಒಂದೇ ವಾಹಿನಿಯನ್ನು ನೋಡಬೇಕು, ಚಂದನ ಸುದ್ದಿಯನ್ನು ನೋಡಬೇಕು, ಬಿಟ್ಟರೆ ಇನ್ನೇನಿಲ್ಲ. ಸೊ ಹಂಗಾಗಿ ದರ್ಶನ್ಗೆ ನಿರಾಸೆ ಆಗಿದೆ, ಬೇಸರ ಇದೆ, ಬೇರೆ ಚಾನಲ್ಗಳು ಬರ್ತಾ ಇಲ್ಲ. ಟೈಮ್ ಪಾಸ್ ಮಾಡಬೇಕು ಅಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಅಂಥ ಕಾರ್ಯಕ್ರಮಗಳು ಕೂಡ ಬರ್ತಾ ಇಲ್ಲ ಅನ್ನುವಂಥ ಬೇಸರ ಸಹಜವಾಗಿ ಇರುತ್ತೆ. ಸಹಜವಾಗಿ ಬೇಸರ ಇರುತ್ತೆ. ನಾನೊಬ್ಬ ಸೆಲೆಬ್ರಿಟಿಯಾಗಿ ಈ ರೀತಿಯ ನನ್ನನ್ನು ನೋಡ್ತಿದ್ದಾರೆ ಅಂಥೇಳಿ. ಸೆಲೆಬ್ರಿಟಿ ಅನ್ನೋದಕ್ಕಿಂತ ಆರೋಪಿ ಅನ್ನೋದನ್ನು ಮರಿಬಾರ್ದು. ಅವರು ಯಾವ ಕೇಸಲ್ಲಿ ಲಾಕ್ ಆಗಿದ್ದಾರೆ, ಯಾವ ಕೇಸಲ್ಲಿ ಅವರು ಒಳಗಡೆ ಇದ್ದಾರೆ ಅನ್ನೋದನ್ನು ಮರಿಬಾರ್ದು. ಇವ್ರು ಹೇಳ್ದಂಗೆ ಅಂತೂ ಅಲ್ಲಿ ಅವಕಾಶ ಮಾಡಿಕೊಡಲ್ಲ. ಪರಪ್ಪನ ಅಗ್ರಹಾರದಲ್ಲಿ ಹಂಗೆ ಏನಾದರೂ ಇರಬಹುದಿತ್ತೇನೋ ಗೊತ್ತಿಲ್ಲ, ಆದರೆ ಬಳ್ಳಾರಿಯಲ್ಲಿ ಹಂಗಿಲ್ಲ. ಯಾರು ಕೂಡ ಸಸ್ಪೆಂಡ್ ಆಗೋದಕ್ಕೆ ಮುಂದಿಲ್ಲ. ಇಲ್ಲಿ ಖಡಕ್ ಸೂಚನೆ, ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಇನ್ನೊಂದು ಬೇಸರ ಏನು ಅಂತಂದರೆ, ದರ್ಶನ್ಗೆ ದರ್ಶನ್ ಇರುವಂಥ ಸೆಲ್ ಇದೆಯಲ್ಲ, ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ, ಒಬ್ಬರೇ ಇರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.